ಲಂಚ ಮತ್ತು ವಂಚನೆ ಆರೋಪದ ಮೇಲೆ ಅಮೆರಿಕದಲ್ಲಿ ಆರೋಪಿಯಾಗಿರುವ ಬಿಲಿಯನೇರ್ ಕೈಗಾರಿಕೋದ್ಯಮಿ ಗೌತಮ್ Adani ಅವರ ದೋಷಾರೋಪಣೆಯ ತನಿಖೆಯನ್ನ ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಹೊಸ ಅರ್ಜಿಯನ್ನು ಸಲ್ಲಿಸಲಾಗಿದ್ದು, ಈ ಕ್ರಮ ಸಂಘಟಿತ ಸಂಸ್ಥೆಯು ನಡೆಸಿದ ದುಷ್ಕೃತ್ಯಗಳನ್ನು ಅನಾವರಣಗೊಳಿಸಿದೆ ಅಂತ ಹೇಳಲಾಗ್ತಾ ಇದೆ. ಸೌರಶಕ್ತಿ ಒಪ್ಪಂದವನ್ನ ಪಡೆದುಕೊಳ್ಳಿಕ್ಕೆ 2,200 ಕೋಟಿ ರೂಪಾಯಿ ಲಂಚ ನೀಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗೌತಮ್ Adani ಮತ್ತು ಅವರ ಅಳಿಯ ಸಾಗರ್ Adani ಗೆ ಅಮೆರಿಕ ಸಮನ್ಸ್ ನೀಡಿದೆ. ಅಹಮದಾಬಾದ್ನಲ್ಲಿರುವಂತಹ Adani ಅವರ ಮನೆಗೆ ಈ ಸಮನ್ಸ್ ತಲುಪಿಸಲಾಗಿದೆ. ಈ ಆರೋಪಗಳಿಗೆ ಮುಂದಿನ 21 ದಿನಗಳ ಒಳಗೆ ಉತ್ತರವನ್ನು ನೀಡಬೇಕು ಅಂತ ಅಮೆರಿಕದ ಭದ್ರತೆ ಮತ್ತು ವಿನಿಮಯ ಸಂಸ್ಥೆ ಸೂಚಿಸಿದೆ. ಸಮನ್ಸ್ಗೆ ಉತ್ತರ ನೀಡಲಿಕ್ಕೆ ವಿಫಲವಾದರೆ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ ಅಂತ ಸೂಚಿಸಲಾಗಿದೆ. ಭಾರತೀಯ ಕಾರ್ಪೊರೇಟ್ ದೈತ್ಯ Adani ಗ್ರೂಪ್ನಿಂದ ಷೇರು ಬೆಲೆ ವಂಚನೆಯ ಆರೋಪದ ಮೇಲೆ Adani Hindenburg ವರದಿಯಲ್ಲಿನ ಮನವಿಗಳ ಬ್ಯಾಚ್ನಲ್ಲಿ ಮಧ್ಯಂತರ ಅರ್ಜಿಯಾಗಿ ವಕೀಲ ವಿಶಾಲ್ ತಿವಾರಿ ಅವರು ಈ ಅರ್ಜಿಯನ್ನು ಸಲ್ಲಿಸಿದ್ದಾರೆ. Adani ವಿರುದ್ಧದ ಆರೋಪಗಳು ಗಂಭೀರ ಸ್ವರೂಪದಾಗಿದ್ದು ಭಾರತೀಯ ಅಧಿಕಾರಿಗಳು ತನಿಖೆ ನಡೆಸಬೇಕು ಅಂತ ತಿವಾರಿ ಅವರು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಮನವಿಯಲ್ಲಿ ಪ್ರತಿಪಾದಿಸಿದ್ದಾರೆ. ಇನ್ನು ತನಿಖೆಗಳನ್ನ ಮುಕ್ತಾಯಗೊಳಿಸುವ ಮೂಲಕ ಮತ್ತು ತನಿಖೆಗಳ ವರದಿ ಮತ್ತು ತೀರ್ಮಾನವನ್ನ ದಾಖಲೆಯಲ್ಲಿ ಇರಿಸುವ ಮೂಲಕ ಸೆಬಿ ವಿಶ್ವಾಸವನ್ನ ಉಳಿಸಿಕೊಳ್ಬೇಕು. ಸೆಬಿ ತನಿಖೆಯಲ್ಲಿ ಕಡಿಮೆ ಮಾರಾಟದ ಆರೋಪಗಳು ಇದ್ದಿದ್ರಿಂದ ಮತ್ತು ವಿದೇಶಿ ಅಧಿಕಾರಿಗಳು ಎತ್ತಿರುವ ಪ್ರಸ್ತುತ ಆರೋಪಗಳು ಸಂಪರ್ಕವನ್ನ ಹೊಂದಿರಬಹುದು ಅಥವಾ ಹೊಂದಿರದೇ ಇರಬಹುದು. ಆದ್ರೆ ಹೂಡಿಕೆದಾರರು ವಿಶ್ವಾಸವನ್ನ ಕಳೆದುಕೊಳ್ಳದಂತೆ ಸೆಬಿಯ ತನಿಖಾ ವರದಿಯು ಇದನ್ನ ಸ್ಪಷ್ಟಪಡಿಸಬೇಕು ಅಂತ ಮನವಿಯನ್ನ ಮಾಡಲಾಗಿದೆ.